ಸ್ನೇಹಿತರೆ, ಇವತ್ತಿನ video K S R T C ನೌಕರರ ಬೇಡಿಕೆ ಬಗ್ಗೆ ಇರುತ್ತದೆ. ಜಂಟಿ ಕ್ರಿಯಾ ಸಮಿತಿ ಸಂಚಾಲಕರಾದ ಶ್ರೀ ಬಿ ಜಯದೇವ್ ರಾಜೇ ಅರಸ್ ಇವರು ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ನೀಡಿದ್ದಾರೆ. ಮೂವತ್ತೊಂದು ಹನ್ನೆರಡು ಇಪ್ಪತ್ತು ಇಪ್ಪತ್ತ್ನಾಲ್ಕರ ಮುಷ್ಕರ ಘೋಷಿಸಿದ ನಂಬಿಕೆ ಆಧಾರದ ಮೇಲೆ ಹಿಂಪಡೆ ಹಿಂಪಡೆದಿದ್ದರು. ಈಗ ಇವರು ಒಂದು ಪತ್ರ ಬರೆದು ಮಾತುಕತೆಗೆ ಕರೆಯಲು ಒತ್ತಾಯಿಸಿದ್ದಾರೆ. ಸರ್ಕಾರ ಮಕರ ಸಂಕ್ರಾಂತಿ ಆದ ನಂತರ ಮಾತುಕತೆಗೆ ಕರೆಯಲು ತಿಳಿಸಿತ್ತು. ಆದರೆ ಇದುವರೆಗೆ ಕರೆದೇ ಇರುವುದು ವಿಷಾದನೀಯ ವಿಷಯವಾಗಿದೆ. ಇವರ ಮುಖ್ಯ ಬೇಡಿಕೆ ಏನೆಂದರೆ, ಶೇಕಡ ಇಪ್ಪತ್ತೈದರಷ್ಟು ಮೂಲ ವೇತನದ ವೇತನ ಪರಿಷ್ಕರಣೆ ಹಾಗೂ ಮೂವತ್ತೆಂಟು ತಿಂಗಳ ಬಾಕಿ ವಿತರಣೆ ಬಾಕಿ ಕುರಿತು ಒಕ್ಕೂಟದ ಚಂದ್ರ ಶ್ರೀ ಚಂದ್ರಶೇಖರ್ ಬೇಡಿಕೆ ಏನಂತಂದರೆ ಸರಿಸಮಾನ ವೇತನ. ಶ್ರೀ ಚಂದ್ರಶೇಖರ್ ಇಪ್ಪತ್ತು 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 ಇಪ್ಪತ್ತೊಂದರಲ್ಲಿ ಬೆಂಬಲಿತ ನೌಕರರ ಬೇಡಿಕೆ ಬಗ್ಗೆ ಬಹಳ ಕಾವು ಕೊಟ್ಟಿದ್ದು ಮುಷ್ಕರ ಕೈಗೊಂಡಿತ್ತು. ಸ್ನೇಹಿತರೆ, ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಶ್ರೀ ಚಂದ್ರಶೇಖರ್ ಮುಂದಾಳತ್ವದಲ್ಲಿ ಸಾರಿಗೆ ನೌಕರರನ್ನು ಸರ್ಕಾರಿ ನೌಕರಂತೆ ಮಾಡಬೇಕನ್ನುವಂಥ ಇವರೇನು ಹಂಬಲ ಇದೆ ಇವೆಲ್ಲ. ಈ ಹಿಂದೆ ಹದಿನೈದು ವರ್ಷಗಳ ಹಿಂದೆ ಶ್ರೀ ಪಾಟೀಲ್ ಪುಟ್ಟಪ್ಪ, ಕನ್ನಡ ಖ್ಯಾತ ಕವಿ ವಿಮರ್ಶಕರು, ಸಾರಿಗೆ ನೌಕರರನ್ನು ಸರ್ಕಾರಿ ನೌಕರರಂತೆ ಘೋಷಣೆ ಮಾಡಬೇಕೆಂದು ಸರ್ಕಾರಕ್ಕೆ ಘೋಷಿಸುತ್ತಲೇ ಬಂದಿದ್ದರು. ಆದರೆ ಸರ್ಕಾರ ಇವರ ಮಾತು ಕೇಳಲಿಲ್ಲ ಮತ್ತು ಇವರ ಬೇಡಿ ಸಾರಿಗೆ ನೌಕರರ ಬೇಡಿಕೆ ಹಾಗೆಯೇ ಉಳಿದಂತಾಯಿತು. ಆಗ ಶ್ರೀ ಪಾಟೀಲ್ ಪುಟ್ಟಪ್ಪರನ್ನು ಕರೆದು ಸರ್ಕಾರಿ ನೌ ಸಾರಿಗೆ ನೌಕರರನ್ನು ಸರ್ಕಾರಿ ನೌಕರಂತೆ ಘೋಷಿಸಿಬಿಟ್ಟಿದ್ದರೆ ಇಷ್ಟು ಪ್ರಾಬ್ಲಮ್ ಆಗ್ತಾ ಇದ್ದಿದ್ದಿಲ್ಲ. ಈ ಹಿಂದೆ ಬೆಳಗಾವಿ ಅಧಿವೇಶನದಲ್ಲಿ ಶ್ರೀ ಅಶ್ವಥ್ ನಾರಾಯಣ್ ಮತ್ತು ವಿರೋಧ ಪಕ್ಷದ ನಾಯಕ ಶ್ರೀ ಆರ್ ಅಶೋಕ್ ರವರು ಸಹ ಸಾರಿಗೆ ನೌಕರರ ಸಮಸ್ಯೆಯನ್ನು ಬಗೆಹರಿಸಲು ಸದನದಲ್ಲಿ ಒತ್ತಾಯಿಸಿದ್ದಾರೆ. ಒಂದು ಲಕ್ಷ ಇಪ್ಪತ್ತೈದು ಸಾರಿಗೆ ನೌಕರರಿಗೆ ನ್ಯಾಯ ಸಿಗಬೇಕಾದ ಪ್ರಮೇಯ ಒದಗಿ ಬಂದಿದೆ. ವೇತನ ಪರಿಷ್ಕರಣೆಗಾಗಿ ಇವರು ಹಗಲು ರಾತ್ರಿ ದುಡಿಯುತ್ತಿರುವುದು ಸರ್ಕಾರಕ್ಕೆ ಯಾಕೆ ತಿಳಿಯುತ್ತಿಲ್ಲ ಗೊತ್ತಾಗದಾಗಿದೆ. ಇವರಿಗೆ ಇವರದ್ದೇ ಆದ ಪ್ರಣಾಳಿಕೆಯಲ್ಲಿ ಇವರನ್ನು ಸಾರಿಗೆ ನೌಕರರನ್ನು ಸಿಬ್ಬ ಸರ್ಕಾರಿ ನೌಕರರಂತೆ ಸರಿಸಮಾನ ವೇತನ ನೀಡುವುದಾಗಿ ಪ್ರಣಾಳಿಕೆಯಲ್ಲಿ ಹೇಳಿದ್ದರು. ಅದನ್ನು ಯಾಕೆ ನಡೆಸಿಕೊಳ್ತಾ ಇಲ್ಲ ಅನ್ನುವಂಥ ಪ್ರಶ್ನೆ. ಸಾರಿಗೆ ನೌಕರರಾದ ಚಾಲಕ ನಿರ್ವಾಹಕರು ಬಿಸಿಲು, ಮಳೆ, ಚಳಿ ಎನ್ನದೇ ತಮ್ಮ ಕರ್ತವ್ಯವನ್ನು ಸಾರ್ವಜನಿಕ ಪ್ರಯಾಣಿಕರಿಗೆ ನೀಡುತ್ತಿದ್ದಾರೆ. ಆದ್ದರಿಂದ ಈಗಲಾದರೂ ಸರ್ಕಾರ ಇವರನ್ನು ಮಾತುಕತೆಗೆ ಕರೆದು ಸಾರಿಗೆ ನೌಕರರ ಬೇಡಿಕೆಯನ್ನು ಬ ಬಹಳಷ್ಟು ಬೇಗ ಇತ್ಯರ್ಥಪಡಿಸಬೇಕು. ಇಲ್ಲವಾದರೆ ಧರಣಿ, ಪ್ರತಿಭಟನೆ, ಮುಷ್ಕರ ಮುಂದಾದರೆ ಸಾರ್ವಜನಿಕರಿಂದ ಮತ್ತು ಸಾರಿಗೆ ನೌಕರರಿಂದ ಅಸಮಾಧಾನಕ್ಕೆ ಒಳ ಒಳಪಡುತ್ತಾರೆ. ಆದ್ದರಿಂದ ನಾನು ಸರ್ಕಾರದಲ್ಲಿ ಮನವಿ ಮಾಡೋದಂದರೆ ಬೇಗನೆ ಮಾತುಕತೆ ಕರೆದು ಈ ಸಮಸ್ಯೆಯನ್ನು ಬಗೆಯಬೇಕು ಬಗೆಹರಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಒಂದು ಧನ್ಯವಾದಗಳು. ನನ್ನ ವಿಡಿಯೋ. ಸ್ನೇಹಿತರೆ, ಶೇಕಡ ನಲವತ್ತರಿಂದ ನಲವತ್ತೈದರವರೆಗೆ ವೇತನ ಪರಿಷ್ಕರಣೆ ಆದರೆ ಸರ್ಕಾರಿ ನೌಕರರಂತೆ ಇವರು ಕೂಡ ಸರಿಸಮಾನ ವೇತನ ಪಡೆಯುವಂತಾಗುತ್ತದೆ. ಇವತ್ತು ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಯವರನ್ನು ಒಕ್ಕೂಟದ ಲೀಡರ್ಸ್ಗಳು ಭೇಟಿಯಾಗಿ ಸರಿಸಮಾನ ವೇತನಕ್ಕೆ ಒತ್ತಾಯಿಸಿದ್ದಾರೆ. ಇವರು ಸಹ ಮುಂದಿನ ದಿನಗಳಲ್ಲಿ ಮಾಡುವುದಾಗಿ ಆಶ್ವಾಸನೆ ನೀಡಿದ್ದಾರಂತೆ. ನಿಜವಾಗಿಯೂ ಸಾರಿಗೆ ನೌಕರರಾದ ಚಾಲಕ ನಿರ್ವಾಹಕರಿಗೆ ನ್ಯಾಯಯುತ ಬೇಡಿಕೆ ಈಡೇರಲೇಬೇಕು. ಮತ್ತು ಸ್ತ್ರೀಶಕ್ತಿ ಯೋಜನೆಯನ್ನು ಅಚ್ಚುಕಟ್ಟಾಗಿ ಯಶಸ್ವಿಗೊಳಿಸಿದ್ದಾರೆ. ಸರ್ಕಾರದ ಒಂದು ಭಾಗವಾದ ಈ ಯೋಜನೆಯನ್ನು ಚಾಲಕ ನಿರ್ವಾಹಕರು ತಮ್ಮ ಕಷ್ಟಪಟ್ಟು ಈ ಯೋಜನೆಯನ್ನು ಸಕ್ಸಸ್ ಮಾಡಿದ್ದಾರೆ. ಸರ್ಕಾರ ಈ ಯೋಜನೆಯನ್ನು ಅಚ್ಚುಕಟ್ಟಾಗಿ ಸಾರಿಗೆ ನೌಕರರು ಮಾಡಿದ್ದಕ್ಕಾಗಿ ಇವರ ವೇತನ ಪರಿಷ್ಕರಣೆ ಯಾಕೆ ಮಾಡಬಾರದು?